ಹಾಸನ ಜಿಲ್ಲೆಯಲ್ಲಿ ಯುವಕರು ಮತ್ತು ಮಕ್ಕಳಲ್ಲಿ ಹೃದಯಾಘಾತ ಪ್ರಕರಣಗಳ ಆತಂಕಕಾರಿ ಏರಿಕೆಯ ಕುರಿತು ಸಂಸದ ಶ್ರೇಯಸ್ ಎಂ ಪಟೇಲ್ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಆರೋಗ್ಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ತಕ್ಷಣದ ಮತ್ತು ಸಮನ್ವಯದ ಕ್ರಮಗಳನ್ನು ಕೈಗೊಳ್ಳುವಂತೆ ಅವರು ಕರೆ ನೀಡಿದ್ದಾರೆ. ನಗರದ ಜಿಲ್ಲಾ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಘಾತಕಾರಿ ಅಂಕಿಅಂಶಗಳನ್ನು ಬಹಿರಂಗಪಡಿಸಿ, ಕಳೆದ 2 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ 507 ಹೃದಯಾಘಾತ ಪ್ರಕರಣಗಳು ವರದಿಯಾಗಿದ್ದು, 190 ಸಾವುಗಳು ಸಂಭವಿಸಿವೆ ಎಂದರು.
ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸಹ ಅನಿಲ್ ಸರ್ ಅವರು, ನಮ್ಮ ಹಿಮ್ಸ್ನ ಡೈರೆಕ್ಟರ್ ಅಂತಹ ರಾಜೇಂದ್ರ ಸರ್ ಆಗಿರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅಂತಹ ನಮ್ಮ ನಾಗಪ್ಪ ಸರ್, ನಮ್ಮ ಖ್ಯಾತ ನಮ್ಮ ಹಿಮ್ಸ್ನ ಕಾರ್ಡಿಯಾಲಜಿಸ್ಟ್ ಅಂತಹ ತಿರುಮಲೇಶ್ ಅವರು, ನಾವೆಲ್ಲ ಇವತ್ತೊಂದು ಕೂಡಿ ಏನು ಒಂದು ಮಾಧ್ಯಮದಲ್ಲಿ ಬಿತ್ತರಿಸಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಒಂದು ಆಘಾತಕಾರಿಯ ವಿಷಯ ಅಂತ ಹೇಳಿದ್ರೆ, ಯುವಕರು 20ರಿಂದ ವಯಸ್ಸಿಂದ ಅಥವಾ 40 ವಯಸ್ಸಿನ ಯುವಕರು, ಮಕ್ಕಳು ಹೃದಯಾಘಾತಕ್ಕೆ ಬಲಿಯಾಗಿರುವಂಥದ್ದನ್ನ ನಾವೆಲ್ಲ ವರದಿಯನ್ನ ನೋಡಿದ್ವಿ. ನೀವೆಲ್ಲ ನಮಗೆ ಮನದಟ್ಟು ಮಾಡಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ಅದರ ಒಂದು ಭಾಗವಾಗಿ ಇವತ್ತು ತುರ್ತು ಒಂದು ಪತ್ರಿಕಾಗೋಷ್ಠಿಯನ್ನ, ಅಲ್ಲಿ ಸಭೆಯನ್ನ ಕರೆದಿದ್ವಿ ನಾವು. ನಮ್ಮ DHO ಅವರು, ನಮ್ಮ ಹಿಮ್ಸ್ ನಮ್ಮ ಡೈರೆಕ್ಟರ್ ಅವರು, ಮತ್ತೆ ಖಾಸಗಿಯ ಕಾರ್ಡಿಯಾಲಜಿಸ್ಟ್ ಅವರು, ನಮ್ಮ ಇಂಡಿಯಾನಾ ಹಾಸ್ಪಿಟಲ್ ಅಂತ ಅನೂಪ್ ಸರ್ ಅವರು, ಮತ್ತೆ ಎಲ್ಲ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ AMOs, ನಮ್ಮ ಏಳು, ಎಂಟು ತಾಲೂಕಿನ AMOs ಹಾಗೂ ವಿವಿಧ ಫೋರೆನ್ಸಿಕ್ಸ್ ಡಾಕ್ಟರ್ಸ್ ಆಗಿರ್ಬೋದು, ಎಲ್ಲರನ್ನೂ ಕರೆದು ಇವತ್ತೊಂದು ಸವಿಸ್ತಾರವಾಗಿ ಚರ್ಚಿಸಿ ಏನೇನು ಕ್ರಮ ತಗೋಬೋದು ಹೃದಯಾಘಾತಕ್ಕೆ ಸಂಬಂಧಪಟ್ಟಕ್ಕೆ, ಮತ್ತೆ ಹೃದಯಾಘಾತ ತಡಿಲಿಕ್ಕೆ ಏನೇನು ಕ್ರಮ ತಗೋಬೋದು ಅನ್ನೋದನ್ನ ನಾವು ಇವತ್ತು ಚರ್ಚೆಯನ್ನ ಮಾಡಿದ್ವಿ. ಅದರಲ್ಲಿ ಸುಮಾರು ಇಲ್ಲಿವರೆಗೂ ಈ 2 ವರ್ಷದಿಂದ ಸುಮಾರು 507 ಕೇಸಸ್ ಇಲ್ಲಿವರೆಗೂ ನಮಗೆ ಪತ್ತೆ ಆಗಿದೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಅದರಲ್ಲಿ ಸುಮಾರು ಜನ ಟ್ರೀಟ್ಮೆಂಟ್ ತಗೊಂಡು ಹುಷಾರಾಗಿರೋರು ಇದ್ದಾರೆ, ಸುಮಾರು ಜನ ಡೆತ್ಸ್ ಆಗಿರೋರು ಇದ್ದಾರೆ. ಅದು ನಮ್ಮ ಎಂಟು ಹಾಸ್ಪಿಟಲಿಂದ ಸುಮಾರು 507 ಜನ ಇದ್ದಾರೆ. ಅದರಲ್ಲಿ ಸುಮಾರು 190 ಜನ ತೀರ್ಕೊಂಡಿದ್ದಾರೆ. ಅದು ಇರೆಸ್ಪೆಕ್ಟಿವ್ ಆಫ್ ಏಜ್ ಇದೇ. ನಾನು 20ರಿಂದ 40 ಅಂತ ಹೇಳ್ತೇನೆ. It may be from 20 to it may to 80, 85 ಅಂತ. ಅದು ಒಂದು 190 ಜನ ಇಲ್ಲಿವರೆಗೂ ತೀರ್ಕೊಂಡಿದ್ದಾರೆ ಕಾರ್ಡಿಯಾಕ್ ಇದು ಹೃದಯಾಘಾತಕ್ಕೋಸ್ಕರ. ಅದಕ್ಕೆ ಒಂದಷ್ಟು ನೆಸೆಸರಿ ಮೆಜರ್ಸ್ನ ನಾವಿವತ್ತು ಚರ್ಚೆ ಮಾಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಇವತ್ತೊಂದು ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದ್ದೀವಿ. ಅದರಲ್ಲಿ ನಾವೆಲ್ಲ AMOಸ್ಗೆ ನಮ್ಮ DHO ಅವರು, ಡೈರೆಕ್ಟರ್ ಸರ್, ಮತ್ತೆ ನುರಿತ ಕಾರ್ಡಿಯಾಲಜಿಸ್ಟ್ ಅಂತ ನಮ್ಮ ತಿರುಮಲೇಶ್ ಸರ್ ಮತ್ತೆ ಅನೂಪ್ ಸರ್ ಅವರು ಹೇಳಿದ ಮಾರ್ಗದರ್ಶನದಲ್ಲಿ ಸುಮಾರು ಕ್ರಮಗಳನ್ನ ತಾಲೂಕು ಮಟ್ಟದಲ್ಲಿ ಮತ್ತೆ ನಮ್ಮ ಕ್ಲಿನಿಕ್ ಮಟ್ಟದಲ್ಲಿ, PHC ಮಟ್ಟದಲ್ಲಿ ತಗೋಬೇಕು ಅನ್ನೋದನ್ನ ನಾವು ತಗೊಂಡಿದ್ದೀವಿ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ECG ಏನಿದೆ, ಆ ECG ಬಂದಂತ ಹಾರ್ಟ್ ಸಮಸ್ಯೆ, ಹೃದಯ ಸಂಬಂಧಿ ಕಾಯಿಲೆ ಬಂದಂಥವ್ರಿಗೆ ಕೂಡಲೇ ಎದೆನೋವಾಗಿರ್ಬೋದು, ಆ ಸಂಬಂಧಂತಹ ಒಂದು ಸಿಂಪ್ಟಮ್ಸ್ ಇದ್ದವ್ರಿಗೆ ಕೂಡಲೇ ECG ಮಾಡಿ, ECGಯಲ್ಲಿ ವ್ಯತ್ಯಾಸ ಬಂದಲ್ಲಿ ಕೂಡಲೇ ತಾಲೂಕು ಹಾಸ್ಪಿಟ್ಲಿಗೆ, ಜಿಲ್ಲಾ ಆಸ್ಪತ್ರೆಗೆ, ಇಲ್ಲ ಹಬ್ ಏನಂತ ಹೇಳ್ತೀವಿ, ನಮಗೆ ಹಬ್ ಇರೋದು ಜಯದೇವ್ ಹಾಸ್ಪಿಟಲ್, ಅಲ್ಲಿಗೆ ರೆಕಮೆಂಡ್ ಮಾಡುವಂಥ ಕೆಲಸವನ್ನ ಮೊದಲನೇದಾಗಿ ತಗೊಂಡಿದ್ದೀವಿ. ಇನ್ನು CHC ಅಂದ್ರೆ ತಾಲೂಕು ಮಟ್ಟದ ಹಾಸ್ಪಿಟಲ್ ಅಲ್ಲಾದ್ರೆ ನಾವು ಡಿಫಿಬ್ರಿಲೇಟರ್ನ ತಗೊಳ್ಳೋಕೆ ಕ್ರಮ ವಹಿಸಿದ್ದೀವಿ. ಮತ್ತೆ ಒಂದು ಟೆಸ್ಟ್ ಇದೆ, ಟ್ರೋಪೋನಿನ್ INT ಅಂತ, ಈ ಒಂದು ಟೆಸ್ಟ್ ಅನ್ನ ಸಹ ಮಾಡಲಿಕ್ಕೆ ಮತ್ತೆ ABRK ದುಡ್ಡಲ್ಲಿ ಈ ಒಂದು ಮೆಷಿನರಿ ತಗೊಳ್ಳಿಕ್ಕೂ ಸಹ ನಾವು ಇವತ್ತು ಕ್ರಮ ವಹಿಸಿದ್ದೀವಿ. ಜೊತೆಗೆ ಈ ಒಂದು ಅಡ್ವಾನ್ಸ್ಡ್ ಎಲೆಕ್ಟ್ರಿಕ್ ಡಿಫಿಬ್ರಿಲೇಟರ್ ಅಂತ ಅದೊಂದು ಸಹ ನಾವು ABRK fund ಅಲ್ಲಿ ಎಲ್ಲಾ ತಾಲೂಕು ಮಟ್ಟದ AMOಸ್ಗೆ DHO directions ಅನ್ನ ಕೊಟ್ಟಿದ್ದಾರೆ. ಇದನ್ನ ತಗೊಬೇಕು, ತಗೊಂಡು ಕೂಡಲೇ ವೆಲ್ ಇಕ್ವಿಪ್ಡ್ ಟ್ರೈನಿಂಗ್ ಬೇಕು. ಇಷ್ಟು ಈ ನಾವು ಮೇಲಿದ್ದು ಹೇಳಿದಂತಹ ಈ ಡಿಫಿಬ್ರಿಲೇಟರ್ ಆಗಿರ್ಬೋದು, ಟ್ರೋಪೋನಿನ್ INT test ಆಗಿರ್ಬೋದು, ಅಡ್ವಾನ್ಸ್ಡ್ ಎಲೆಕ್ಟ್ರಿಕ್ ಡಿಫಿಬ್ರಿಲೇಟರ್ ಆಗಿರ್ಬೋದು, ಇದಕ್ಕೆ ನುರಿತಾದಂತಹ ತರಬೇತಿ ಮುಖ್ಯ. ತರಬೇತಿಯನ್ನ ಇವತ್ತು advanced cardiac life support ACLS ಹಾಗೂ ನಮ್ಮ ಡೈರೆಕ್ಟರ್ ಅವರು ಯಾವ್ದು
ACLS.
ಎರಡು ಒಂದು
ಎಮರ್ಜೆನ್ಸಿ ಕೇರ್ ಲೈಫ್.